Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಮಾಸ ಅಂದರೆ ತಾಯಿಗೆ ತುಂಬ ಪ್ರೀತಿಕರವಾಗಿರುತ್ತೆ, ಲಕ್ಷ್ಮೀ ದೇವಿಗೆ. ಯಾರು ಮಾರ್ಗಶಿರ ಮಾಸದ ಮಂಗಳವಾರ ಹಾಗೂ ಗುರುವಾರ ಸಮಯಗಳಲ್ಲಿ ಪೂಜೆಯನ್ನು ಮಾಡ್ತಾರೋ, ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದ ಒಂದು ದಿನ ಅಂದರೆ ಅದು ಗುರುವಾರ ಆಗಿರುತ್ತೆ. ಮಾರ್ಗಶಿರ ಮಾಸದಲ್ಲಿ ಗುರುವಾರ ಸಮಯಗಳಲ್ಲಿ ಯಾರು ತಪ್ಪದೆ 2 ಅಥವಾ 4 ವಾರಗಳನ್ನು ಆ ತಾಯಿಯನ್ನು ಪೂಜೆ ಮಾಡ್ತಾರೋ, ಅಂದರೆ ಫೋಟೋ ಇರುತ್ತಲ್ವ, ಫೋಟೋಗೆ ನೀವು ಅಲಂಕಾರ ಮಾಡಿ, ಹೂವಿನ ಅಲಂಕಾರ, ಅರಿಶಿನ, ಕುಂಕುಮ, ಗಂಧ ಎಲ್ಲ ಇಟ್ಟು ಪೂಜೆ ಮಾಡಿ, ತುಪ್ಪದ ದೀಪ ಹಚ್ಚಿ ನೈವೇದ್ಯವಿಟ್ಟು, ನೈವೇದ್ಯ ಏನು ಇಡೋದಕ್ಕಾಗಲಿಲ್ಲ ಅಂದ್ರೂ ನೀವು ಒಂದು ಲೋಟ ಹಾಲನ್ನು ಇಟ್ಟು ಪೂಜೆ ಮಾಡ್ತಾ ಏನಾದರೂ ಕೇಳಿಕೊಂಡ್ರೆ ಸ್ನೇಹಿತರೆ, ಸಕಲ ಸೌಭಾಗ್ಯವು, ಆ ತಾಯಿಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ತಾಳೆ. ಆ ತಾಯಿಯ ಅನುಗ್ರಹ ಒಂದು ಸಿಕ್ಕಿದ್ರೆ ಸಾಕು ಸ್ನೇಹಿತರೆ, ದಡ್ಡ ದಾರಿದ್ರ್ಯನು ಕೂಡ ಕುಬೇರನಾಗ್ತಾನೆ. ನೀವು ಸುಮಾರು ಜನನ ನಮ್ಮ ಅಕ್ಕಪಕ್ಕದಲ್ಲೇ, ನಮ್ಮ ಸೊಸೈಟಿಯಲ್ಲೇ ನೋಡಬಹುದು. ಏನಕ್ಕೂ ಅವರು ಲಾಯಕ್ಕಿರೋದಿಲ್ಲ, ಏನು ಕೆಲಸ ಕೂಡ ಮಾಡೋದಿಲ್ಲ, ಜವಾಬ್ದಾರಿ ವಹಿಸ್ಕೊಂಡಿರೋದಿಲ್ಲ. ನೋಡ್ತಾ ನೋಡ್ತಾನೆ ಈಗ ಎಷ್ಟು ಒಂದು ಅವ್ರದ್ದೇ ಆದ ಹೆಸರು ಗಳಿಸಿದ್ದಾರೆ, ತುಂಬ ಶ್ರೀಮಂತರಾಗಿದ್ದಾರೆ, ತುಂಬ ದುಡ್ಡು, ಕಾರು ಎಲ್ಲ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಯಾವ ಥರ ಇರಬಹುದು ಅಂತ ನಾವು ಅಂದ್ಕೊಳ್ತೀವಿ ನೋಡಿ ಸ್ನೇಹಿತರೆ, ಆ ಲಕ್ಷ್ಮೀ ಪುತ್ರನೇ ಅಂತ. ಆ ಥರ ಯಾವಾಗಲೂ ಅಷ್ಟೇ ಮನುಷ್ಯನಿಗೆ ಈ ಮಾನವ ಜೀವನದಲ್ಲಿ ಕಷ್ಟ ಅನ್ನೋದು ತಪ್ಪದೇ ಬರ್ತಾನೇ ಇರುತ್ತೆ ಸ್ನೇಹಿತರೆ. ಅದು ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ನಾವು ಗೊತ್ತೋ ಗೊತ್ತಿಲ್ಲದೋ ಈ ಮಂಗಳವಾರದ ಸಮಯಗಳಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ. ಅದಕ್ಕೂ ಮುಂಚೆ ರೂಪ ಅಂತಂದ್ಬಿಟ್ಟು, ಅಕ್ಕ ನಮಸ್ತೆ, ನೀವು ಹೇಳಿದ ಮೆಣಸು, ಲವಂಗ, ಕರ್ಪೂರದ ಪರಿಹಾರ ನಮಗೆ ಮಿರಾಕಲ್ ರೀತಿ ಫಲ ಕೊಟ್ಟಿದೆ ಅಕ್ಕ. ಜೊತೆಗೆ ಉಪ್ಪಿನ ಪರಿಹಾರ ಸಹ ತುಂಬ ನಮ್ಮನ್ನು ಕೈ ಹಿಡಿದಿದೆ. ದಾಸವಾಳದ ಮೇಲೆ ಉಪ್ಪಿನ ಪರಿಹಾರ ಮಿರಾಕಲ್ ಅನಿಸಿದೆ ಅಕ್ಕ. 100% ನಮ್ಮ ಯಜಮಾನರಿಗೆ ವ್ಯಾಪಾರದಲ್ಲೂ ಕೂಡ ದಿನ ಬರುವ ಆದಾಯಕ್ಕಿಂತ ಡಬಲ್ ಆಗಿದೆ ಅಕ್ಕ. ತುಂಬು ಹೃದಯದ ಧನ್ಯವಾದಗಳು. ತಾಯಿಯ ಅನುಗ್ರಹ ನಿಮಗೂ ಸಿಗಲಿ ಎಂದು ಬಯಸುತ್ತೇನೆ ಅಂತ ಬರೆದಿದ್ದಾರೆ ರೂಪ. ನಿಮಗೂ ಕೂಡ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೇನೆ. ಇವರು ತುಂಬ ನಂಬಿಕೆಯಿಂದ ಆ ದೇವಿಯ ಅಂದರೆ ವಾರಾಹಿ ದೇವಿಯ ಮಂತ್ರಗಳನ್ನು, ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಳ್ತಾರೆ ಸ್ನೇಹಿತರೆ. ಇವರು ಒಂದು ಟೈಮಲ್ಲಿ ಎಷ್ಟೊಂದು ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳ್ತಾ ಇದ್ರು, ಆದರೆ ಆ ತಾಯಿಯ ಅನುಗ್ರಹದಿಂದ ಈಗ ಚೆನ್ನಾಗಿದ್ದಾರೆ. ಇದೇ ರೀತಿ ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಇರಲಿ ಸಿಸ್ಟರ್. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ದೇವರ ಆಶೀರ್ವಾದ ಅನ್ನೋದೊಂದಿದ್ದರೆ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನು ನಾವು ಮೆಟ್ಟಿ ಮುಂದೆ ಸಾಗೋದಕ್ಕೆ ನಿಜವಾಗ್ಲೂ ನಮಗೊಂದು ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಯಾವಾಗಲೂ ಅಷ್ಟೇ ಈ ಮಂಗಳವಾರದ ಸಮಯಗಳಲ್ಲಿ ಗೊತ್ತೋ ಗೊತ್ತಿಲ್ಲದೋ ಸಾಲಗಳನ್ನ ತಗೊಂಡ್ಬಿಡ್ತೀವಿ.
ಏನೋ ಎಮರ್ಜೆನ್ಸಿ ಇದೆ, ಬೇರೆ ದಾರಿ ಇಲ್ಲ ಅನ್ನುವಾಗ ಮಾತ್ರ ನಾವು ಇದನ್ನು ಮಾಡಿಕೊಂಡ್ರೂ ಕೂಡ ಅದಕ್ಕೊಂದು ಅರ್ಥ ಇರುತ್ತೆ. ಆದರೆ ಸಮಯ ಇದೆ, ಬೇರೆ ಈ ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ನಾವು ಏನಾದರೂ ಮಂಗಳವಾರದ ಸಮಯ ಸಾಲಗಳು ಮಾಡಿಕೊಂಡಿದ್ದೆ ಆದರೆ ಸಾಲಗಳಿಂದ ನಾವು ವಿಮುಕ್ತಿ ಹೊಂದೋದು ಬಹಳ ಕಷ್ಟ ಸ್ನೇಹಿತರೆ. ಸಾಲ ಜಾಸ್ತಿ ಮಾಡ್ತಾ ಹೋಗ್ತೀವಿ, ಗೊತ್ತಿಲ್ಲದೆ ನಮಗೆ ಎಲ್ಲರನ್ನೂ ಕೇಳ್ತಾ ಬರ್ತೀವಿ. ಆದರೆ ಸಾಲ ಕೊಡೋರು ಇರ್ತಾರೆ ನೋಡಿ, ಅವರು ಮಂಗಳವಾರ ಕೊಟ್ಟರು ಕೂಡ ಅವ್ರಿಗೆ ನಿಜವಾಗ್ಲೂ ಒಳ್ಳೆಯದು, ಇನ್ನಷ್ಟು ಇನ್ನಷ್ಟು ಅವ್ರಿಗೆ ಡಬಲ್ ಆಗ್ತಾ ಬರುತ್ತೆ. ಆದರೆ ನೀವು ಈ ಮಂಗಳವಾರದ ಸಮಯಗಳಲ್ಲಿ ಸಾಲ ತಗೊಳ್ಳೋದಕ್ಕೆ ಹೋಗಬೇಡಿ ದಯವಿಟ್ಟು. ಸಾಲ ಏನಾದರೂ ಇದ್ದರೆ ಆ ದಿನಗಳಲ್ಲಿ ತೀರಿಸೋದಕ್ಕೆ ಪ್ರಯತ್ನಿಸಿ. ಬೆಲ್ಲ ಅನ್ನೋದು ತುಂಬ ಶ್ರೇಷ್ಠವಾದ ಒಂದು ಪರಿಶುದ್ಧವಾದ ಒಂದು ಪದಾರ್ಥ. ಈ ಬೆಲ್ಲವನ್ನು ಪ್ರತಿ ನಾವು ಯಾವ ದೇವಸ್ಥಾನಕ್ಕೆ ಹೋದರೂ ಯಾವ ದೇವರಿಗಾದರೂ ಆಗಲಿ ನೈವೇದ್ಯಕ್ಕೆ ಪ್ರಸಾದಕ್ಕೆ ಅಂತ ಬೆಲ್ಲವನ್ನು ಬಳಸೇ ಬಳಸ್ತೀವಿ. ಅಷ್ಟು ಶ್ರೇಷ್ಠವಾದಂಥ ಒಂದು ಬೆಲ್ಲದಿಂದ ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ ಅವರಿಗೆ ಗಿರ್ವಿ ಇಟ್ಟಿರುವ ಒಡವೆಗಳಾಗಿರಬಹುದು ಅಥವಾ ಭೂಮಿಗಳು ಕೊಂಡುಕೊಳ್ಳೋದಕ್ಕೆ, ಸಾಲಗಳನ್ನು ತೀರಿಸೋದಕ್ಕೆ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸೋದಕ್ಕೆ, ಮಕ್ಕಳ ಅಭಿವೃದ್ಧಿ ಹೊಂದೋದಕ್ಕೆ, ಮಕ್ಕಳ ವಿದ್ಯಾಭ್ಯಾಸ ಅವರು ತುಂಬ ಚೆನ್ನಾಗಿರೋದಕ್ಕೆ, ಅವರ ಫ್ಯೂಚರು ಬ್ರೈಟ್ ಆಗಿರೋದಕ್ಕೆ ಎಲ್ಲದಕ್ಕೂ ಕೂಡ ಈ ಬೆಲ್ಲದ ಪರಿಹಾರ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದು ಮಂಗಳವಾರ ಮಾಡಿಕೊಂಡ್ರೆ ಮಾತ್ರ ರಿಸಲ್ಟ್ ನಿಮಗೆ ಆಶ್ಚರ್ಯ ಪಡುವಷ್ಟು ಒಂದು ರಿಸಲ್ಟನ್ನು ತಂದುಕೊಡುತ್ತೆ. ಸ್ವಲ್ಪ ಒಂದು ತುಂಡು ಬೆಲ್ಲವನ್ನು ತಗೊಳ್ಳಿ ಸಾಕು, ಜಾಸ್ತಿ ಏನು ತಗೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಮನುಷ್ಯನಿಗೆ ಒಂದಲ್ಲ ಹತ್ತಲ್ಲ ನೂರಾರು ಸಮಸ್ಯೆಗಳು ಅನ್ನೋದು ಇದ್ದೇ ಇರುತ್ತೆ. ನಾವು ಈ ಸಮಸ್ಯೆಯನ್ನು ಬಗೆಹರಿಸ್ಕೊಂಡ್ರೆ ಮತ್ತೊಂದು ಮತ್ತೊಂದು ಈ ರೀತಿ ಏನು ಸಮಸ್ಯೆಗಳ ಸರಮಾಲೆನೇ ಇದ್ದಾಗ ನೀವು ಅತಿ ಮುಖ್ಯವಾಗಿರುವಂಥ ಯಾವುದೋ ಒಂದು ನಮಗೆ ಇದು ತೀರೋದ್ರೆ ತಲೆನೋವು ಕಡಿಮೆ ಆಗುತ್ತಪ್ಪ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಆ ಥರ ಇರುವಂಥ ಸಮಸ್ಯೆ ಆಗಿರಬಹುದು ಅಥವಾ ಕೋರಿಕೆ ಆಗಿರಬಹುದು. ಬಹಳ ವರ್ಷಗಳ ಒಂದು ಕನಸಿದೆ ಅಂತ ಸುಮಾರು ಜನ ಅಂದ್ಕೊಳ್ತಾರೆ ನೋಡಿ. ನಮಗೆ ಬಹಳ ವರ್ಷಗಳಿಂದ ನಮಗೆ ಒಂದು ಸ್ವಂತ ಮನೆ ಬೇಕು ಅಂತ ಆಸೆ ಇದೆ, ಸ್ವಂತ ಪ್ರಾಪರ್ಟಿ ಬೇಕು, ಅಥವಾ ಸ್ವಂತವಾಗಿ ನಾವು ಏನಾದರೂ ವ್ಯಾಪಾರ ಮಾಡಬೇಕು, ಈ ರೀತಿ ದೃಢವಾಗಿ ಅಂದುಕೊಂಡಿರುವಂಥ ಒಂದು ಕೋರಿಕೆ ಅಥವಾ ಸಮಸ್ಯೆ ಅದು ಏನೇ ಇರಬಹುದು. ಅದನ್ನು ಒಂದು ಸ್ಕೆಚ್ ಪೆನ್ನು ತಗೊಂಡು ನೀವು ಈ ಬೆಲ್ಲದ ಮೇಲೆ ಬರಿಬೇಕಾಗುತ್ತೆ ಸ್ನೇಹಿತರೆ.
ಕೋರಿಕೆ ಅಥವಾ ಸಮಸ್ಯೆ ಆಗಿರಬಹುದು. ಅದನ್ನು ಬರೆದು ಬಿಟ್ಟು ನೀವೇನು ಮಾಡಬೇಕು, ಅದನ್ನು ದೇವ್ರ ಮನೆಯಲ್ಲಿ ಇಡಬೇಕಾಗುತ್ತೆ. ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಅಷ್ಟೇ ಯಾರಿಗೆ ಒಡವೆಗಳು, ಭೂಮಿ ಈ ರೀತಿ ತಗೊಳ್ಬೇಕು ಅಂತ ಆಸೆ ಇರುತ್ತೆ ನೋಡಿ, ಸಾಲಗಳು ತೀರಿಸ್ಬೇಕು. ಯಾರಿಗೂ ಸಾಲ ತೀರಿಸ್ಬೇಕು ಅಂತ ಅನಿಸಿರೋದಿಲ್ಲ, ಪ್ರತಿಯೊಬ್ಬರಿಗೂ ಅನಿಸುತ್ತೆ ಸ್ನೇಹಿತರೆ. ಆದರೆ ನಾವು ಸಾಲ ಮಾಡಿಕೊಂಡಾಗ ಇರುವಷ್ಟು ಸಾಲ ಕೊಡಬೇಕಾದ್ರೆ, ರಿಟರ್ನ್ ಕೊಡಬೇಕಾದ್ರೆ ಅಷ್ಟು ಆಸಕ್ತಿ ಯಾರಿಗೂ ಇರೋದಿಲ್ಲ. ಅದಕ್ಕೆ ಈ ಪರಿಹಾರಗಳನ್ನು ನೀವು ತಪ್ಪದೆ ಮಂಗಳವಾರದ ದಿನಗಳಲ್ಲಿ ಮಾಡಿಕೊಳ್ಳಿ. ಅದು ಬೆಲ್ಲದ ಪರಿಹಾರ ಯಾರು ಯಥಾವತ್ತಾಗಿ ಪ್ರತಿ ಮಂಗಳವಾರ ಮಾಡ್ಕೊಳ್ತಾ ಬರ್ತಾರೋ ಅವರ ಸಮಸ್ಯೆಗಳು ದೂರ ಆಗುತ್ತೆ. ಇದಂತೂ ನಿಜವಾಗಲೂ ಖಂಡಿತ ರಿಸಲ್ಟ್ ತಂದುಕೊಡುವಂಥದ್ದು. ಸ್ವಲ್ಪ ಬೆಲ್ಲವನ್ನು ತಗೊಂಡು ನೀವು ಅದರ ಮೇಲೆ ಬರೆದು ಬಿಟ್ಟು ದೇವರ ಮನೆಯಲ್ಲಿ ಇಡಿ. ನೀವು ರಾತ್ರಿ ಮಾಡೋದಾದರೆ ರಾತ್ರಿ ಪೂರ ಇರಲಿ, ಅಥವಾ ಬೆಳಗ್ಗೆ ಮಾಡ್ಕೊಳ್ಳೋದಾದರೆ ಬೆಳಗ್ಗೆ ಹಾಗೆ ಇರಲಿ. ಇದ್ಬಿಟ್ಟು ಆಮೇಲೆ ಅದನ್ನು ತಗೊಂಡೋಗಿ ನಿಮ್ಮ ಹತ್ತಿರದಲ್ಲೇ ಯಾವುದಾದ್ರೂ ಗಿಡ ಮರಗಳಿದ್ದರೂ ಕೂಡ ಅದರ ಕೆಳಗಡೆ ಹಾಕ್ಬಿಡಬಹುದು, ಅಥವಾ ನಿಮ್ಮ ಮನೆ ಮುಂದೆನೇ ಪಾಟ್ಗಳಿದೆ ನಾವು ಅಲ್ಲೇ ಹಾಕಬಹುದಾ ಅಂದರೆ ಮಣ್ಣು ಸ್ವಲ್ಪ ತೆಗೆದುಬಿಟ್ಟು ನೀವು ಅದ್ರ ಒಳಗಡೆ ಈ ಬೆಲ್ಲವನ್ನು ಮುಚ್ಚಬೇಕಾಗುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ನೀವು ನೆನ್ಪಿಟ್ಕೊಳ್ಳಿ, ಮಂಗಳವಾರದ ಸಮಯ ಮರೆಯದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ರಿಸಲ್ಟನ್ನು ತಂದುಕೊಡುತ್ತೆ. ಆ ಥರ ಬೆಲ್ಲವನ್ನು ನೀವು ಆ ಒಂದು ಮಣ್ಣಲ್ಲಿ ಮುಚ್ಚಿಬಿಟ್ಟು ಈ ಪರಿಹಾರವನ್ನು ಮಾಡ್ಕೊಳ್ತಾ ಬಂದಾಗ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸುಲಭವಾದ ವಿಧಾನ. ಇದನ್ನು ಯಾರು ಫಾಲೋ ಮಾಡ್ತಾರೋ ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ.